ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಅದು ಮಹೀಂದ್ರ ಸುಪ್ರೋನ ಗಾಡಿ ಇದು?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
24 ರೀ.
24.
ಹ್ಞೂ ರೀ.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಇಲ್ಲ, ಓನರ್ ಒಬ್ಬರೇ ರೀ, ಒಂದೇ ಓನರ್.
ಸಿಂಗಲ್ ಓನರಾ?
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದಾವೆ ರೀ.
ಎಲ್ಲ ರನ್ನಿಂಗ್ ಐತೆ?
ಹ್ಞೂ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
20,000, 21,000 ಆಗೈತೆ.
21,000 ಹೊಡೈತೆ.
ಹ್ಞೂ ರೀ.
Tyre condition ಅಣ್ಣ?
ಕಂಡೀಷನ್ ಫುಲ್ ಕಂಡೀಷನ್ ಐತೆ ರೀ. ಟಯರ್ 80% ಅದಾವೆ ರೀ.
ಲೋನ್ ಐತೆ ಗಾಡಿ ಮೇಲೆ ಅಣ್ಣಾರ?
ಲೋನ್ ಐತೆ ರೀ.
ಲೋನ್ ಇದೆಯಾ?
ಹ್ಞೂ ರೀ.
ಎಷ್ಟಿದೆ ಲೋನು?
ಲೋನು ಏನೋ 42 ಕಂತು ಐತೆ ರೀ ಏನು.
42 ಕಂತಿದೆ.
ಹ್ಞೂ ರೀ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲ, ಲೋನ್ ಬೇಕಾದ್ರೆ ಲೋನ್ ಕಂಟಿನ್ಯೂ ಕೊಡ್ತೇವೆ ರೀ.
ಬೇಕಾದ್ರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ರೀ.
EMI ಎಷ್ಟು ಬರುತ್ತೆ ಗಾಡಿದು?
ಅದು 14,840 ರೂಪಾಯಿ ಬರುತ್ತೆ ರೀ.
14,840.
ಹ್ಞೂ ರೀ.
ಎಷ್ಟು ಕಂತು ಬಾಕಿ ಇದೆ ಅದು?
ಇನ್ನೂ 42 ಕಂತು ಇದೆ ರೀ.
ಇದು ಫೋರ್ ಗೇರ, ಫೈವ್ ಗೇರ್ ಅಣ್ಣ?
ಫೋರ್ ಗೇರ್ ರೀ.
ಫೋರ್ ಗೇರು.
ಹ್ಞೂ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
18 ಕಿಲೋಮೀಟ್ರ್ ಕೊಡುತ್ತೆ ರೀ.
18 ಕೊಡುತ್ತೆ?
18.
18. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಲ್ಲ ಇಲ್ಲ ರೀ, ಏನು ಮಾಡಿಸಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಇಲ್ಲ ರೀ.
2000 ಎಷ್ಟು ಮಾಡಲು?
24 ರೀ. 1.5 ವರ್ಷ ಆಯ್ತು ನೋಡಿರಿ ಬಂದಷ್ಟೇ.
24 ಮಾಡಲು.
ಹ್ಞೂ ರೀ.
ಈಗ ಲೋನ್ ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ರೆ ಗಾಡಿಗೆ?
1 ಲಕ್ಷ ಹಾಕಿದ್ದೀವಿ ರೀ.
1 ಲಕ್ಷ ಕಟ್ಟಿದ್ದೀರ?
ಹ್ಞೂ ರೀ.
ಎಲ್ಲ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗೈತೆ ರೀ.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ಇದು ರಟ್ಟೀಹಳ್ಳಿ ತಾಲೂಕು ರೀ, ಇಲ್ಲೇ ರಾಣೆಬೆನ್ನೂರು ರೀ.
ರಾಣೆಬೆನ್ನೂರು.
ರಾಣೆಬೆನ್ನೂರಿಂದ ಮುಂದೆ ಇಲ್ಲೇ ಉಲ್ಲತ್ತಿ ಅಂತಾರೆ ಇದು.
ಹಾಂ ಹಾಂ ಹಾಂ
ರಟ್ಟೀಹಳ್ಳಿ ತಾಲೂಕು.
ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತೀರಣ್ಣ ಕೈಗೆ ಅಮೌಂಟು?
ಅದೇ ಡೌನ್ ಪೇಮೆಂಟ್ ಕಟ್ಟಿದ್ದೀವಲ್ಲ ರೀ, ಅಷ್ಟು ಕೊಟ್ಟರೆ ಸಾಕು ರೀ.
ಎಷ್ಟು, 1 ಲಕ್ಷನಾ?
ಹ್ಞೂ ರೀ.
ಮತ್ತು ಈ ಬಂಪರು, ಬಾಡಿ ಕಟ್ಸಿರೋದೆಲ್ಲ ಬಿಡ್ತೀರಾ?
ಹಾಂ, ಬಿಡ್ತೇವೆ ರೀ.
ಎಲ್ಲ ಬಿಡ್ತೀರಾ?
ಹ್ಞೂ ರೀ.
1 ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ರೀ, ಹ್ಞೂ ರೀ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಇದು 1 ಲಕ್ಷ?
ಹ್ಞೂ ರೀ, ನಾವು ಇಷ್ಟು ಈಗ ಕಟ್ಟಿದ್ದೇವೆ ಕಂತು, ನಾವು 2-2.5 ಲಕ್ಷ ಕಟ್ಟೀವಿ ರೀ ಎಲ್ಲ.
ಹಾಂ ಹಾಂ
ನಾವೆಲ್ಲ ಅದನ್ನೆಲ್ಲ ಕೇಳಲ್ಲ, ಈಗ ಅಷ್ಟೇ ಈ ಡೌನ್ ಪೇಮೆಂಟ್ ಕಟ್ಟಿದ್ದು ಕೊಟ್ರೆ ಸಾಕಂತ.
ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು.
ಹ್ಞೂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹ್ಞೂ ರೀ, ಮಾಡಿರಿ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹ್ಞೂ ಸರ್.
ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ.
ಆಯ್ತು ರೀ, ಆಯ್ತು ಸರ್.
Thank you.
ಹಾಂ.